ಸ್ನೇಹಿತರೆ, ಉತ್ತರ ಭಾರತದಲ್ಲಿ ನೀವು ಅನೇಕ ಬಿಸಿ ನೀರಿನ ಬುಗ್ಗೆಗಳನ್ನು ನೋಡಿರಬಹುದು. ಆದರೆ ದಕ್ಷಿಣ ಭಾರತದ ಏಕೈಕ ಬಿಸಿ ನೀರಿನ ಬುಗ್ಗೆ ನಮ್ಮ ಕರ್ನಾಟಕದಲ್ಲಿದೆ. ಅದರಲ್ಲೂ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನ ಸಮೀಪದಲ್ಲಿದೆ. ಹೌದು, ಇದು ಅಚ್ಚರಿಯಾದರೂ ಸತ್ಯ. Bendru theertha ಎಂದು ಕರೆಸಿಕೊಳ್ಳುವಂತಹ ಈ ಬಿಸಿ ನೀರಿನ ಬುಗ್ಗೆ ಇತರೆ ಬಿಸಿ ನೀರಿನ ಬುಗ್ಗೆಗಳಿಗಿಂತ ವಿಶೇಷ ಹಾಗೂ ವಿಭಿನ್ನ. ಸಾಮಾನ್ಯವಾಗಿ ಜ್ವಾಲಾಮುಖಿಯ ಪ್ರದೇಶಗಳಲ್ಲಿ ಕುದಿಯುತ್ತಾ ಹಬೆಯಾಡುವಂತಹ ಬಿಸಿ ನೀರಿನ ಬುಗ್ಗೆಗಳು ಕಂಡು ಬಂದರೆ, Bendru theerthದ ನೀರಿನ ತಾಪಮಾನವು ಸಾಮಾನ್ಯವಾಗಿ 99 ಎಫ್ನಿಂದ 106 ಎಫ್ನವರೆಗೆ ಇರುತ್ತದೆ. ಇದನ್ನ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ದಕ್ಷಿಣ ಭಾರತದ ಏಕೈಕ ನೈಸರ್ಗಿಕ ಬಿಸಿನೀರಿನ ಬುಗ್ಗೆ ಅಂತ ಗುರುತಿಸಿದೆ. ಇದರಿಂದ ಒಂದು ಗಂಟೆಗೆ ಸುಮಾರು 1350ರಿಂದ 4600 ಲೀಟರ್ಗಳಷ್ಟು ನೀರು ಚಿಮ್ಮುತ್ತದೆ ಎಂದು ಉಲ್ಲೇಖಿಸಿದ್ದಾರೆ. ನೆಲದಡಿಯ ಬಿಸಿ ಬಂಡೆಗಳ ಭೂಶಾಖದ ಶಕ್ತಿಯು ಇಲ್ಲಿನ ನೀರನ್ನ ಬಿಸಿ ಮಾಡುತ್ತದೆ ಅಂತ ನಂಬಲಾಗಿದೆ. ಇದು ಗಂಧಕದ ಕುರುಹುಗಳನ್ನು ಹೊಂದಿದ್ದು ಚರ್ಮ ರೋಗಗಳನ್ನು ಗುಣಪಡಿಸುವಂತಹ ಗುಣಗಳನ್ನು ಒಳಗೊಂಡಿದೆ. ವಿಶೇಷವಾಗಿ ಚರ್ಮಕ್ಕೆ ಸಂಬಂಧಿಸಿದಂತಹ ಸಮಸ್ಯೆಗಳಾದ ಎಸ್ಜಿಮಾ, ಅಲರ್ಜಿಕ್ ದದ್ದುಗಳು ಇತ್ಯಾದಿಗಳನ್ನು ಗುಣಪಡಿಸುವಂತಹ ಶಕ್ತಿ ಇದಕ್ಕಿದೆ. ಇದಿಷ್ಟೇ ಅಲ್ಲದೆ ಇದೊಂದು ಯಾತ್ರಾ ಸ್ಥಳವೂ ಹೌದು. ಈ ತೀರ್ಥದಲ್ಲಿ ತುಳುವರ ತಿಂಗಳಾದಂತಹ ಆಟಿಯ ಅಮಾವಾಸ್ಯೆಯಂದು ಸ್ನಾನ ಮಾಡುವುದು ಬಹಳ ಮಂಗಳಕರವೆಂದು ಇಲ್ಲಿನ ಜನರು ಭಾವಿಸ್ತಾರೆ. ಇದು ಪುತ್ತೂರು ಪಟ್ಟಣದಿಂದ ಸುಮಾರು 15 ಕಿಲೋಮೀಟರ್ ದೂರದಲ್ಲಿದೆ. ಅಡಿಕೆ ತೋಟಗಳ ನಡುವೆ ಆಹ್ಲಾದಕರ ವಾತಾವರಣದಲ್ಲಿರುವಂತಹ Bendru theerthವನ್ನ ಒಮ್ಮೆಯಾದರೂ ಭೇಟಿ ನೀಡಲು ಮರೆಯದಿರಿ. ಧನ್ಯವಾದಗಳು.